ಇವತ್ತಿನ ಸನಾತನ ಧರ್ಮದಲ್ಲಿ ನಾವು ಶಕುನಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಷ್ಟೋ ಬಾರಿ ಶಕುನಗಳು ಅಂತ ಹೇಳಿ ಬಂದಾಗ ಯಾವುದು ಶುಭ ಯಾವುದು ಅಶುಭ ಅಂತನ್ನುವಂತಹ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ಬನ್ನಿ ಹಾಗಿದ್ರೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ ಪಂಚಾಂಗ ಶ್ರವಣದಿಂದ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ಬುಧವಾರದಲ್ಲಿ ಇವತ್ತಿನ ದಿವಸ ನಾವಿದ್ದೇವೆ. ಪಂಚಮಿ ತಿಥಿಯನ್ನ ನೋಡ್ತಾ ಆಯುಷ್ಮಾನ್ ಯೋಗ ಭವಕರಣವನ್ನ ನೋಡ್ತಾ ಇದ್ದೇವೆ. ಸೂರ್ಯೋದಯ ಬೆಳಗ್ಗೆ ಆರು ಹತ್ತೊಂಬತ್ತಕ್ಕೆ ಆಗಿದೆ. ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಆಗ್ತಾ ಇದೆ. ರಾಹುಕಾಲ ಮಧ್ಯಾಹ್ನ ಹನ್ನೆರಡೂವರೆಯಿಂದ ಪ್ರಾರಂಭವಾಗಿ ಎರಡು ಗಂಟೆವರೆಗೂ ಕೂಡ ಇದೆ. ಯಮಗಂಟ ಕಾಲ ಬೆಳಗ್ಗೆ ಏಳು ಐವತ್ತೆರಡಕ್ಕೆ ಪ್ರಾರಂಭವಾಗ್ತದೆ ಹಾಗೂ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಮುಗಿತಾ ಇದೆ. ಗುರುಗಳೇ, ಇವತ್ತಿನ ದಿವಸ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಒಂದು ಶುಭ ಮುಹೂರ್ತವನ್ನ ಕೊಡಿ ನಮಗೆ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಆ ಶುಭ ಮುಹೂರ್ತ ಸರಿಯಾಗಿ ಹತ್ತುವರೆಗೆ ಪ್ರಾರಂಭವಾಗಿ ಹನ್ನೊಂದುವರೆವರೆಗೂ ಕೂಡ ಇದೆ. ಬನ್ನಿ ಬನ್ನಿ ಹಾಗಿದ್ರೆ ಶಕುನಗಳ ವಿಚಾರವನ್ನ ನಾವು ನೋಡ್ತಾ ಹೋಗೋಣ. ಶಕುನಗಳು ಅಂತ ಹೇಳಿ ಬಂದಾಗ ಯಾವುದು ಶುಭ ಯಾವುದು ಅಶುಭ ಅಂತ ಹೇಳಿ ಮೊದಲಿಗೆ ಅದನ್ನೊಂದು ಕ್ಲಾಸಿಫಿಕೇಶನ್ ಮಾಡ್ತಾ, ಶುಭ ಶಕುನಗಳು ಅಂದ್ರೆ ಯಾವುದು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಶುಭ ಶಕುನಗಳು ಮಂಗಲ ವಾದ್ಯಗಳು. ನೀವು ಹೋಗ್ತಿರ್ಬೇಕಾದ್ರೆ ಮಂಗಲ ವಾದ್ಯಗಳು ಬಂತು ಅಂದ್ರೆ, ವೇದ ಘೋಷಗಳು ಬಂತು ಅಂತಂದ್ರೆ, ಘಂಟಾನಾದ ಗಂಟೆಯನ್ನು ಬಾರಿಸ್ತಾ ಇದ್ರು ಅಂತಂದ್ರೆ, ಹಿತಕರವಾದಂತಹ ಮಾತುಗಳು ನಿಮಗೆ ಏನಾದ್ರೂ ಕೇಳಿಸಿದ್ವು ಅಂತಂದ್ರೆ, ಸುಮಂಗಲಿ ಸ್ತ್ರೀ ಏನಾದ್ರೂ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಚಂದಾಗಿ ಅರಿಶಿಣ ಕುಂಕುಮವನ್ನು ಹಚ್ಚಿಕೊಂಡು ನಾಮ ಹಣೆಗೆ ನಾಮವನ್ನು ಇಟ್ಟುಕೊಂಡು ಬರ್ತಿದ್ರು ಅಂತಂದ್ರ, ವೇಶ್ಯಾಸ್ತ್ರೀ ಭೇಟಿ ಆದ್ರೆ, ಬ್ರಾಹ್ಮಣರು ಭೇಟಿ ಆದ್ರೆ, ಅಗಸ ಭೇಟಿ ಆದ ಅಂತಂದ್ರೆ, ಇವರು ಎದುರುಗಡೆ ಬರ್ಬೇಕು, ಹಿಂದ್ಗಡೆ ಅಲ್ಲ, ಅಥವಾ ನೀವು ನಿಮ್ ಸೈಡಿಗಲ್ಲ, ಅಥವಾ ನಿಮ್ಮ ಎಡಭಾಗಕ್ಕೆ ಬಲಭಾಗಕ್ಕೆ ಅಲ್ಲ, ಕಿಂತು ಎದುರುಗಡೆಗೆ ಇವರೆಲ್ಲರೂ ಕೂಡ ಬರ್ಬೇಕು. ಇನ್ನು ಅಕಸ್ಮಾತ್ ಆಗಿ ನವಿಲು, ಚಿಗರೆ, ನಾಯಿ, ಭಾರದ್ವಾಜ ಪಕ್ಷಿ, ಆನೆ, ಕುದುರೆ, ಆಕಳು, ಮೀನು, ನರಿ, ಬಿಳಿ ಬಣ್ಣದ ಎತ್ತುಗಳು, ಇವುಗಳ ದರ್ಶನ ಹಾಗೂ ಇವುಗಳ ದರ್ಶನ ಆಯ್ತು ಇವುಗಳ ದರ್ಶನ ಆಯ್ತು ಅಂತಂದ್ರೆ ನಿಮಗೆ ಎಲ್ಲ ರೀತಿಯಾದಂತಹ ಶುಭಗಳು ಪ್ರಾಪ್ತಿಯಾಗಿದೆ ಅಂತ ಅರ್ಥ. ಇನ್ನ ಮತ್ತಷ್ಟು ಶುಭ ಶಕುನಗಳನ್ನ ನಾವು ನೋಡ್ತಾ ಹೋಗೋಣ. ಸೊ ಇನ್ನಷ್ಟು ಶುಭ ಶಕುನಗಳು ಯಾವ್ಯಾವು ಅಂತಂತಂದ್ರೆ ಅದಕ್ಕೆ ಹೇಳ್ತಾರೆ ಹಾಲು, ಮೊಸರು, ಕಬ್ಬು, ಹುಲ್ಲು, ಶಸ್ತ್ರಧಾರಿಯಾಗಿರ್ತಕ್ಕಂತಹ ಕ್ಷತ್ರಿಯ, ಛತ್ರಿ, ಕಾಡಿಗೆ, ಜೇನುತುಪ್ಪ, ಕನ್ನಡಿ, ರತ್ನ, ಪಲ್ಲಕ್ಕಿಗಳು. ಸೊ ನೋಡ್ರಿ, ಇವೆಲ್ಲವೂ ಕೂಡ ನಿಮಗೆ ಶುಭವ ಅಂತ ಹೇಳ್ತಾ ಇದೆ. ಇನ್ನ ಹೆಣ ಬೆಟ್ಟಾಯ್ತು, ಯಾರಾದ್ರೂ ತೀರಿ ಹೋಗಿದ್ರು ಹೆಣ ಬೆಟ್ಟಾಯ್ತು ಅಂತಂತಂದ್ರೆ ಅಗ್ನಿ, ತುಪ್ಪ, ದೇವತಾ ಉತ್ಸವ ಮುಂತಾದಗಳ ಎಲ್ಲವೂ ಕೂಡ ಶುಭ ಸೂಚಕಗಳಾಗಿವೆ ಅಂತನ್ನುವಂತಹ ಮಾತನ್ನ ಹೇಳ್ತಾರೆ. ಸೊ ಇಂತಹ ಶುಭ ಶಕುನಗಳು ಬಂದಾಗ ನಮಗೇನಾಗ್ತದೆ, ಹೋಗುವಂತಹ ಕೆಲಸ ಕಾರ್ಯಗಳಲ್ಲಿ ನಮಗೆ ಶುಭ ಪ್ರಾಪ್ತಿ ಆಗ್ತದೆ. ಇನ್ನಷ್ಟು ಶಕುನಗಳನ್ನ ಇಲ್ಲಿ ಹೇಳ್ತಾರೆ. ಅದ್ಯಾವುದು ಅಂತಂದ್ರೆ ಗರುಡ, ಇಣಚಿ, ನಾಯಿ, ಮುಂಗ್ಲಿ ಇವು ಬಲದಿಂದ ಎಡಕ್ಕೆ ಹೋಗ್ಬೇಕು ಅಂತನ್ನುವಂತ ಮಾತನ್ನ ಹೇಳ್ತಾರೆ. ಸೊ ನೋಡ್ರಿ, ಇವೆಲ್ಲವೂ ಇಷ್ಟೋ ತನಕ ನಾನು ಹೇಳಿದೆ, ಎಲ್ಲವೂ ಎದುರುಗಡೆ ಬರಬೇಕು. ಇನ್ನ ನಾ ಏನ್ ತಿಳಿಸ್ಲಿಕತ್ತೇನಿ, ಇವುಗಳು ಏನ್ ಮಾಡ್ಬೇಕಪ್ಪ ಅಂತಂತಂದ್ರ ನಮ್ಮ ಬಲದಿಂದ ಎಡಕ್ಕೆ ಹೋಗ್ಬೇಕು, ಬಲಗಡೆಯಿಂದ ಎಡಗಡೆ ಹೋಗ್ಬೇಕು. ಯಾವ್ದ್ಯಾವ್ದು ಅಂತಂದ್ರ ಗರುಡ ಪಕ್ಷಿ, ಇಣುಚಿ, ನಾಯಿ, ಮುಂಗ್ಲಿ ಇವು ಬಲದಿಂದ ಎಡಕ್ಕೆ ಹೋಯಿತು ಅಂತಂತಂದ್ರೆ ಅದನ್ನ ಶುಭ ಶಕುನ ಅಂತ ಹೇಳಿ ಕರೀತಾರೆ. ಇನ್ನ ಕಾಗೆ, ಗಿಳಿ, ಮಂಗ, ನರಿ, ಕೋಗಿಲೆ, ನವಿಲು, ಬೆಕ್ಕು, ಆಕಳು ಇವು ಎಡದಿಂದ ಬಲಕ್ಕೆ ಹೋದ್ರೆ, ಎಲ್ಲಿಂದ? ಎಡದಿಂದ ಬಲಕ್ಕೆ. ಯಾವ್ಯಾವು ಮತ್ತೊಮ್ಮೆ ಹೇಳ್ತೇನೆ ಕೇಳಿಸ್ಕೊಳ್ರಿ. ಕಾಗೆ, ಗಿಳಿ, ಮಂಗ, ನರಿ, ಕೋಗಿಲೆ, ನವಿಲು, ಬೆಕ್ಕು, ಆಕಳು ಇವು ಎಡಗಡೆಯಿಂದ ಬಲಗಡೆ ಹೋಯಿತು ಅಂತಂತಂದ್ರೆ ಅದು ಶುಭವಾಗ್ತದೆ ಮತ್ತು ಕಾರ್ಯಸಿದ್ಧಿ ಆಗ್ತದೆ. ಸೊ ಬೆಕ್ಕು ಅಂತ ಹೇಳಿ ಬಂದಾಗ ಎಷ್ಟೋ ಜನರ ತಲೆಯೊಳಗೆ ಏನಿರ್ತದೆ, ಏ ಬೆಕ್ಕ ಡಾಶ್ ಹೋತು, ಬೆಕ್ಕ ಡಾಶ್ ಹೋತು, ಬೆಕ್ಕ ಡಾಶ್ ಹೋತು ಅಂತಾರೆ. ಆದ್ರೆ ಬೆಕ್ಕ ಡಾಶ್ ಹೋಗ್ಬೇಕಾದ್ರೂ ಸುದ್ದಾನು ಹೆಂಗ್ ಹೋಗ್ಬೇಕು ಅಂತಂತಂದ್ರೆ ಎಡದಿಂದ ಬಲಕ್ಕೆ ನಿಮ್ಮನ್ನ ನೋಡ್ತಾ ಹೋಗ್ಬೇಕು. ಸೊ ಎಡದಿಂದ ಬಲಕ್ಕೆ ಹೋಗ್ತಿರ್ಬೇಕಾದ್ರೆ ನಿಮ್ಮನ್ನ ನೋಡಿದ್ರೆ ಅವಾಗ ಮಾತ್ರ ಕಾರ್ಯಸಿದ್ಧಿ ಆಗುವುದಿಲ್ಲ. ಅದೇ ಬೆಕ್ಕು ಏನಾದ್ರೂ ಬಲಗಡೆಯಿಂದ ಎಡಗಡೆ ಹೋಯ್ತು ಅಂತಂತಂದ್ರೆ ಅವಾಗ ನೀವು ತೊಂದರೆಗೆ ಈಡಾಗ್ತೀರಿ. ಸೊ ಅದಕ್ಕೆ ಹೇಳ್ತಾರೆ ಏನು, ಎಡದಿಂದ ಬಲಕ್ಕೆ ನೀವು ಬೆಕ್ಕು ಹೋಯ್ತು ಅಂತಂತಂದ್ರ ಆ ಸಮಯದೊಳಗೆ ನಿಮಗೆ ಒಳ್ಳೇದಾಗ್ತದೆ ಅಂತ ಅರ್ಥ. ಅದೇ ಬಲದಿಂದ ಎಡಕ್ಕೆ ಹೋಯ್ತು ಅಂತಂತಂದ್ರೆ ಒಳ್ಳೇದಾಗುವುದಿಲ್ಲ ಅಂತ ಅರ್ಥ. ಸೊ ಇದು ಶಕುನ ಶಾಸ್ತ್ರವನ್ನ ವಿವರಿಸುವಂತದ್ದು. ಹಂಗಿದ್ರೆ ಮತ್ತೇನು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಕಾರ್ಯಸಿದ್ಧಿ ಉಂಟಾಗ್ತದೆ. ಇನ್ನ ಅಶುಭ ಶಕುನಗಳು ಯಾವ್ದ್ಯಾವ್ದು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಈ ರೀತಿಯಾದಂತಹ ಉತ್ತರವನ್ನ ಹೇಳ್ತಾರೆ. ಏನು ಅಂತಂದ್ರೆ ಸನ್ಯಾಸಿ, ಒಂಟಿ ಬ್ರಾಹ್ಮಣ, ಅಂಗಹೀನ, ಹುಚ್ಚ, ನಪುಂಸಕ, ರಜಸ್ವಲ ಸ್ತ್ರೀ, ಕುಬ್ಜ, ಬಂಜೆ, ರೋಗಗ್ರಸ್ತ ವಿಧವೆ, ಉನ್ಮತ್ತ ಮನುಷ್ಯ, ಉಣ್ಣಿ, ಕೋಪಗ್ರಸ್ತ ಸ್ತ್ರೀ, ಆಮೇಲೆ ಬೋಳು ತಲೆಯ ಮನುಷ್ಯ, ದುಃಖದ ಹಾಹಾಕಾರ, ನಾಯಿ ಬೆಕ್ಕುಗಳು ಅಳೋದು, ಪ್ರಾಣಿಗಳ ಸೀನುವಿಕೆ, ಕಪಿಗಳ ರೋದನ, ಮಜ್ಜಿಗೆ, ಒದ್ದೆ ಬಟ್ಟೆ, ಬರಿದಾದಂತಹ ಪಾತ್ರೆ, ಖಾಲಿ ಪಾತ್ರೆಗಳು, ಸರ್ಪ, ಕ್ರೂರಮೃಗ ದರ್ಶನ, ಹುಲಿ, ಕರಡಿ, ಹಂದಿ, ಬೆಕ್ಕು ಇವುಗಳ ದರ್ಶನ. ಬರೀ ಅಂದ್ರೆ ಕಾಣಿಸೋದು, ಅಂದ್ರೆ ಎಲ್ಲೂ ಮೂಮೆಂಟಮ್ ಇಲ್ಲ, ಮೂಮೆಂಟ್ ಆಗ್ತಾ ಇದ್ರೆ ಮತ್ತೆ ಬೇರೆ ಫಲ ಇದೆ. ಅವುಗಳು ನಿಂತಿದ್ದು ಅವುಗಳ ಕಾಣಿಸುವಿಕೆ ಆಯ್ತು ಅಂತಂದ್ರು ಕೂಡ ಅದನ್ನ ಅಶುಭಯ ಅಂತ ಹೇಳಿ ಹೇಳ್ತಾರೆ. ಧ್ವಜದ ಪತನ ಅಂದ್ರೆ ಧ್ವಜ ಇಳಿಸೋದು, ಧ್ವಜಾರೋಹಣ ಅಲ್ಲ, ಧ್ವಜ ಪತನ. ಇನ್ನ ಪೂರ್ಣ ಘಟ ಸ್ಫೋಟನ, ಏನೋ ಒಂದು ಕುಂಭ ಹೊತ್ಕೊಂಡು ಹೊಂಟಿದ್ರು ಅದು ಕೆಳಗ್ ಬಿತ್ತು ಅಂತಂತಂದ್ರೆ ಪೂರ್ಣ ಘಟದ ಸ್ಫೋಟನ. ಅಕಾಲ ವೃಷ್ಟಿ, ಮಳೆನೇ ಬರಂಗಿಲ್ಲ ಅಂತ ಟೈಮ್ ಒಳಗೆ ಒಮ್ಮಿಂದೊಮ್ಮೆಲೆ ಮಳೆ ಆಗೋದು, ಪ್ರಾಣಿಗಳ ಜಗಳ, ಕುಟುಂಬ ಕಲಹ, ಗಾಯಾಳು ಯಾರೋ ಬಿದ್ದು ಗಾಯ ಮಾಡ್ಕೊಂಡಿದ್ರು ಅಂತ ಗಾಯಾಳುಗಳ ದರ್ಶನವಾಯಿತು ಅಂತಂತಂದ್ರೆ ಇದೆಲ್ಲವೂ ಕೂಡ ಅಶುಭ ಶಕುನ ಅಂತ ಹೇಳ್ತಾರೆ. ಹಾಗಿದ್ರೆ ಅಶುಭ ಶಕುನದ ನಿವಾರಣೆಗೆ ಏನ್ ಮಾಡ್ಬೇಕು? ಇದು ಬಹಳ ಇಂಪಾರ್ಟೆಂಟ್ ಪಾರ್ಟ್. ಏನಪ್ಪಾ ಅಂತಂತಂದ್ರೆ ಅಶುಭನ ಅಶುಭ ಶಕುನಗಳನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಬಹಳ ಸುಂದರವಾದಂತಹ ವ್ಯಾಖ್ಯಾನವನ್ನ ಮಾಡ್ತಾರೆ. ನಾನು ಎಷ್ಟೋ ಬಾರಿ ಹೇಳ್ತಾ ಇರ್ತೇನೆ, ಏನು ಅಂತಂದ್ರೆ ಅಶುಭ ಶಕುನಗಳ ದರ್ಶನವಾಗೋದು. ಅದಕ್ಕೆ ನಮ್ಮ ಸನಾತನ ಧರ್ಮ ಕಾರ್ಯಕ್ರಮ ಯಾಕೆ ವಿಶೇಷ ಅಂತಂದ್ರ ಕೇವಲ ಶಕುನ ಶಾಸ್ತ್ರವನ್ನ ಹೇಳೋದಷ್ಟೇ ಅಲ್ಲ, ಕಿಂತು ಶುಭ ಮತ್ತು ಅಶುಭ ಎರಡೂ ಫಲಗಳನ್ನ ಹೇಳಿ ಅವುಗಳ ಪರಿಹಾರವನ್ನ ಹೆಂಗ್ ಮಾಡ್ಕೊಳ್ಬೇಕು ಅಂತ ಅನ್ನೋದನ್ನ ನಾವು ತಿಳಿಸ್ಕೊಡ್ತೇವೆ. ಸೊ ಹಾಗಿದ್ರೆ ಅಶುಭ ಶಕುನಗಳ ಭೇಟಿಯಾದಾಗ ಅದಕ್ಕೆ ಪರಿಹಾರ ಏನು, ನಾವು ಹೋಗ್ಲೇಬೇಕಾಗಿದೆ, ಪರಿಹಾರ ಏನು, ಒಳ್ಳೇದಾಗಬೇಕು, ಕಾರ್ಯಸಿದ್ಧಿ ಆಗ್ಬೇಕು ಅಂತ ಅಂದ್ಕೊಂಡ್ರೆ ಅದಕ್ಕೆ ಅದಕ್ಕೆ ಬಹಳ ಚಂದಾಗಿ ಹೇಳ್ತಾರೆ. ಏನು ಅಂತಂತಂದ್ರೆ ಸೂರ್ಯ ದರ್ಶನ, ಸೂರ್ಯನಿಗೆ ನಮಸ್ಕಾರ ಮಾಡೋಣದ್ರಿಂದ ಅಶುಭ ಶಕುನಗಳ ಪರಿಹಾರವಾಗ್ತದೆ. ಇದು ಒಂದನೇ ಪರಿಹಾರ. ನೆಕ್ಸ್ಟ್ ಏನಪ್ಪಾ ಅಂತಂತಂದ್ರ ದೇವತಾ ದರ್ಶನ. ಹತ್ತಿರದಲ್ಲೇ ಯಾವ್ದಾದ್ರು ದೇವಾಲಯವಿತ್ತು ಅಂತಂದ್ರೆ ಅಲ್ಲಿ ಹೋಗಿ ನೀವು ದರ್ಶನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಳಿತು ಪ್ರಾಪ್ತಿ ಆಗ್ತದೆ. ಇನ್ನ ಗುರು ಹಿರಿಯರಿಗೆ ವಂದನೆ, ದೊಡ್ಡವರಿಗೆ ನಮಸ್ಕಾರ ಮಾಡಿದ್ರಿ ಅಂತಂತಂದ್ರೆ ಅಶುಭ ಶಕುನಗಳ ದೋಷ ಪರಿಹಾರವಾಗ್ತದೆ. ಇನ್ನ ಗೋಪ್ರದಕ್ಷಿಣೆ, ಆಕಳಿಗೆ ಪ್ರದಕ್ಷಿಣೆ ಹಾಕಿದ್ರೆ ನಿಮಗೆ ಅಶುಭ ಶಕುನಗಳ ದೋಷ ಪರಿಹಾರವಾಗ್ತದೆ. ಇವೆಲ್ಲವೂ ಕೂಡ ಅಶುಭ ಶಕುನದ ಪರಿಹಾರವಾಗ್ತದೆ. ಸೊ ಇನ್ನ ಇಚ್ಛಿತವಾದಂತಹ ಕಾರ್ಯ ಮುಂದುವರಿಲಿಕ್ಕೆ ನೀವು ತಪ್ಪದೆ ಆ ಕ್ಷಣದೊಳಗ ನಿಮ್ ಕಡೆ ಎಷ್ಟಿರ್ತದೆ ಅಷ್ಟು ದಕ್ಷಿಣೆಯನ್ನ ದಾನ ರೂಪೇಣ ದೇವಸ್ಥಾನದ ಹುಂಡಿಗೆ ಹಾಕಬೇಕು. ಸೊ ಈ ರೀತಿಯಾಗಿ ನೀವು ಮಾಡಿದಾಗ ನಿಮಗೆ ಎಲ್ಲ ರೀತಿಯಾದಂತಹ ಒಳಿತು ಪ್ರಾಪ್ತಿ ಆಗ್ತದೆ. ಇದು ಶುಭ ಮತ್ತು ಅಶುಭ ಶಕುನಗಳ ಒಂದು ವಿವರಣೆಯಾಗಿದೆ. ಈಗ ಒಂದು ಪುಟ್ಟ ವಿರಾಮ. ವಿರಾಮದ ನಂತರ ಸನಾತನ ಧರ್ಮ ಕಾರ್ಯಕ್ರಮ ಮುಂದುವರಿತದೆ. ಎಷ್ಟಾಯ್ತು? ಎಷ್ಟಾಯ್ತು? ಎಷ್ಟು ನಿಮಿಷ ಆಯ್ತು? ಚಾಲು ಅದನ ಬಂದದ? ರೆಕಾರ್ಡಿಂಗ್ ಚಾಲು ಅದ ಬಂದದ? ಚಾಲು ಅದನ? ವಿರಾಮದ ನಂತರ ಸನಾತನ ಧರ್ಮ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಬನ್ನಿ ಹಾಗಿದ್ರೆ ಇನ್ನುಳಿದಂತೆ ಈ ಕಾರ್ಯಕ್ರಮದ ವಿಶೇಷ ಭಾಗವನ್ನ ಮತ್ತೊಂದಷ್ಟು ನೋಡ್ಕೋತಾ ಹೋಗೋಣ. ಏನು ಅಂತಂತಂದ್ರೆ ಎಷ್ಟೋ ಬಾರಿ ನಾವು ಪ್ರಶ್ನೆಗಳನ್ನ ಮಾಡ್ತೇವೆ. ಪ್ರಶ್ನೆಗಳ ಹೇಗಿರ್ತವೆ ಅಂತಂತಂದ್ರೆ ಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದಾಗಿರ್ಬೇಕು. ಸೊ ಈ ಶಾಸ್ತ್ರೀಯವಾಗಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ತಾ ಹೋದಾಗ ನಿಮಗೆ ಅವಶ್ಯವಾಗಿ ಜ್ಯೋತಿಷ್ ಶಾಸ್ತ್ರದಲ್ಲಿ ಉತ್ತರ ಸಿಗ್ತದೆ. ಹಾಗಿದ್ರೆ ಎಷ್ಟೋ ಬಾರಿ ಮಕ್ಕಳ ಶಿಕ್ಷಣಕ್ಕೆ ನಾವು ಪ್ರಶ್ನೆಯನ್ನ ಮಾಡ್ತೇವೆ. ಏನು ಅಂತಂದ್ರೆ ಮಕ್ಕಳು ಯಾವ ರೀತಿಯಾದಂತಹ ಲೈನ್ ಅನ್ನ ಆರಿಸ್ಬೇಕು, ಇನ್ನ ಅವರು ಯಾವ ರೀತಿಯಾಗಿ ಓದ್ಬೇಕು, ಅವರ ಕಾನ್ಸಂಟ್ರೇಷನ್ ಯಾವ ರೀತಿಯಾಗಿರ್ಬೇಕು, ಮತ್ತೆ ಹೆಂಗ ಒಳಿತು ಕೆಟ್ಟದ್ದು ಹೆಂಗಾಗ್ತದ, ಯಾವ ಲೈನ್ ಚೂಸ್ ಮಾಡಿದ್ರೆ ಎಷ್ಟು ಒಳ್ಳೇದಾಗ್ತದೆ. ಸೊ ಮಕ್ಕಳ ಶಿಕ್ಷಣದ ಬಗ್ಗೆ ನಾವು ಪ್ರಶ್ನೆಯನ್ನ ಮಾಡ್ತೇವೆ. ಈಗ ಪರೀಕ್ಷೆ ಮುಗೀತು, ಏಪ್ರಿಲ್ ಹತ್ತಕ್ಕೆ ರಿಸಲ್ಟ್ ಬರ್ತದೆ. ಸೊ ಈಗ ರಿಸಲ್ಟ್ ಬರುವಂತಹ ಸಂದರ್ಭದೊಳಗ ಎಲ್ಲರೂ ಕೂಡ ಪ್ರಶ್ನೆ ಮಾಡುವಂತದ್ದು ಏನು ಅಂತಂದ್ರೆ, ಮಕ್ಕಳಿಗೆ ಏನ್ ಮಾಡ್ಬೇಕು, ಡಾಕ್ಟರ್ಗೆ ಹಾಕ್ಬೇಕಾ, ಇಂಜಿನಿಯರಿಂಗ್ ಹಾಕ್ಬೇಕಾ, ಅಥವಾ ಬೇರೆ ಯಾವ್ದಾದ್ರು ಲೈನ್ ಚೂಸ್ ಮಾಡ್ಬೇಕಾ, ಅವರು ನೆಟ್ ಬರಿಬೇಕಾ, ನೀಟ್ ಬರಿಬೇಕಾ, ಸಿ ಇ ಟಿ ಬರಿಬೇಕಾ, ಅಥವಾ ಯಾವ ಪರೀಕ್ಷೆಗಳನ್ನ ಬರಿಬೇಕು, ಯಾವ ಅಂಕಗಳು ಬರ್ತವೆ, ಏನು ಎತ್ತ ಹೆಂಗ, ಈ ಎಲ್ಲ ಪ್ರಶ್ನೆಗಳಿಗೆ ಒಂದು ಉತ್ತರವನ್ನ ಜ್ಯೋತಿಷಾಸ್ತ್ರದಲ್ಲಿ ಹೇಳ್ತಾರೆ. ಅದೇನು ಅಂತಂತಂದ್ರೆ, ಶಿಕ್ಷಣಕ್ಕೆ ಹೋಗುವಕ್ಕಿಂತ ಮುಂಚೆ ಈ ಒಂದು ಪರೀಕ್ಷೆಯನ್ನ ಅವಶ್ಯವಾಗಿ ನೀವು ಜಾತಕವನ್ನ ತೋರಿಸಿ ಮಾಡಿಸಿ. ಅದ್ಯಾವುದು ಅಂತಂತಂದ್ರೆ ಶಿಕ್ಷಣದ ಕುರಿತಾದ.